ನೀವು ಅಲಂಕರಿಸಿರುವಂತಹ ಸ್ಥಾನಕ್ಕೆ ಶೋಭೆ ತರಲ್ಲ ಅಂತ ಹೇಳಿ ಬಯಸ್ತೀನಿ.
ಸರ್, ಈಗ ರಾಜ್ಯದಲ್ಲಿ ಹಿಜಾಬ್ ವಿಚಾರ
ಈ ಎಲೆಕ್ಷನ್ ಟೈಮಲ್ಲಿ ಯಾಕೆ ಈ ಥರದೊಂದು ಕ್ರೆಡಿಟ್ ವಾರು? ಯಾಕಂದ್ರೆ ಹಿಂದೆ ವಿಧಾನಸಭೆ ಚೇರ್ಮನ್ ಟೈಮಲ್ಲೂ ಬಂದಿತ್ತು. ಏನ್ ಬಿಜೆಪಿ ಮತ್ತು ಕಾಂಗ್ರೆಸ್ ಕ್ರೆಡಿಟ್ ಟ್ರೈ ಮಾಡ್ತಾ ಇದ್ದೀರಾ?
ಅಲ್ಲಿ ನನಗೆ ಹಾಗಂತಲ್ಲ, ನನಗೆ ಬಹಳ ಜನ ನೋಡಿದಾಗ ಏನಾಗುತ್ತೆ ಅಂದ್ರೆ, ಕೆಲವರು ಮೂವತ್ತು ನಲವತ್ತು ವರ್ಷ ರಾಜಕಾರಣ ಮಾಡಿದ್ದಾರೆ. ಈ ನಲವತ್ತರ ವರ್ಷದ ರಾಜಕಾರಣ ಆದ ನಂತರನೂ ಕೂಡ ಅವರು ರಾಜಕೀಯದ ಸಂಧ್ಯಾಕಾಲದಲ್ಲಿದ್ದಾಗ ಅವ್ರು ಮಾಡಿದ ಕೆಲಸ ಏನಂತಂತಂದ್ರೆ ಜನಕ್ಕೆ ನೆನಪು ಮಾಡ್ಕೊಳ್ಳೋಕ್ಕೂ ಏನಿಲ್ಲ, ಅವ್ರಿಗೆ ಹೇಳ್ಕೊಳ್ಳೋಕ್ಕೂ ಏನೂ ಇಲ್ಲ. ಆದ್ರೆ pratap simha ಬಂದು ಒಂಬತ್ತು ಹತ್ತು ವರ್ಷದೊಳಗಡೆ ಇಷ್ಟೆಲ್ಲ ಮಾಡಿದ್ನಲ್ಲ ಅನ್ನೋ ಒಂದ್ಸರಿ ಹೊಟ್ಟೆವರಿಂದಲೂ ಬಹಳ ಜನ ಮಾತಾಡ್ತಾರೆ. ನಾನು ಅದಕ್ಕೆ ಅದನ್ನ ಜನರ ತೀರ್ಮಾನಕ್ಕೆ ಬಿಡ್ತೀನಿ. ಈಗ ನಾನು ಅವ್ರ ಥರನೇ ಸಾಯೋವರೆಗೂ ಪಾಲಿಟಿಕ್ಸ್ ಮಾಡಕ್ಕೆ ನಾ ಬಂದಿಲ್ಲ. ನಾನು ಒಂದು ಟೈಮ್ ಫ್ರೇಮ್ ಇಟ್ಕೊಂಡು ಬಂದಿದ್ದೀನಿ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರೊಳಗಡೆ ಎಲ್ ಒಬ್ಬ ಸಂಸದನಾಗಿ ಒಂದು ಕ್ಷೇತ್ರಕ್ಕೆ ಏನೇನು ಕೆಲಸ ಮಾಡ್ಬೋದು ಅಷ್ಟು ಕೆಲಸವನ್ನು ಮಾಡಿ ಆನಂತರ ರಾಜಕೀಯದಲ್ಲಿ ಇಲ್ಲಿ ಮುಂದುವರಿಬೇಕೋ ಬೇಡವೋ ಅಂತ ತೀರ್ಮಾನ ಮಾಡ್ತೀನಿ. ನನಗೆ ಸಾಯೋವರೆಗೂ ಪಾಲಿಟಿಕ್ಸ್ ಮಾಡುವಂಥ ಉದ್ದೇಶ ಇಲ್ಲ. ಆದರೆ ಸಾಯೋವರೆಗೂ ಪಾಲಿಟಿಕ್ಸ್ ಮಾಡ್ತಾ ಇರೋರಿಗೆ ಏನಾಗುತ್ತೆ ಅಂದರೆ ಕಡೆ ಕಾಲ ಬಂದಾಗಲೂ ಕೂಡ ಹೇಳ್ಕೊಳಕ್ಕೆ ಏನೂ ಇರಲ್ಲ. ಹಾಗಾಗಿ ಈ ಥರದೆಲ್ಲ ವಿಚಾರಗಳನ್ನು ತೆಗಿತಾ ಇರ್ತಾರೆ.
ಸರ್, ಹಿಜಾಬ್ ವಿಚಾರ ರಾಜ್ಯದಲ್ಲಿ ದೊಡ್ಡ ಚರ್ಚೆ ಆಗ್ತಾ ಇದೆ ಸರ್. ಮುಂದಿನ ಸ್ಟೇಟ್ಮೆಂಟ್ ಒಂದು ವಾಪಸ್ ತಗೊಳ್ತೀವಿ, ನಿನ್ನೆ ಅದ್ರ ಬಗ್ಗೆ ಚಿಂತನೆ ಮಾಡ್ತೀವಿ ಅಂತ ಹೇಳ್ತಾರೆ ಸರ್ ಸಿ ಎಂ.
ನೋಡಿ,
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಸಮವಸ್ತ್ರ ಸಂಹಿತೆ ಅಂತ ಇಡೀ ಜಗತ್ತಿನಾದ್ಯಂತ ಇದೆ. ಅದು ಬರೀ ನಮ್ಮ ಕರ್ನಾಟಕದಲ್ಲಿ ಇರುವಂಥದ್ದಲ್ಲ. ಯಾಕೆ ಸಮವಸ್ತ್ರ ಸಂಹಿತೆ ಅಂತ ತಂದ್ರು ಅಂತಂದ್ರೆ, ಮಕ್ಕಳು ಶಾಲೆಗೆ ಹೋಗುವಾಗ ಆ ಕಲಿಕಾ ವಾತಾವರಣ ಒಂದು ಸಮಾನ ಮನಸ್ಥಿತಿಯಲ್ಲಿ ನಡಿಬೇಕು. ಅದರಲ್ಲಿ ಬಡವ ಬಲಿದ ಅಂದ್ರೆ ಬಡವ ಶ್ರೀಮಂತ, ಆ ಜಾತಿ ಈ ಜಾತಿ, ಮೇಲ್ಜಾತಿ ಕೆಳಜಾತಿ, ಮುಸ್ಲಿಮು ಹಿಂದೂನೋ ಕ್ರಿಶ್ಚಿಯನ್ನು, ಈ ಥರ ಯಾವುದೇ ತಾರತಮ್ಯ ಭೇದ ಭಾವಗಳಿಲ್ಲದೆ ಮಕ್ಕಳು ನಾವೆಲ್ಲ ಒಂದೇ ಅನ್ನೋ ಭಾವನೆಯಿಂದ ಅವರು ವಿದ್ಯಾಭ್ಯಾಸವನ್ನು ಮಾಡಬೇಕು. ಹಾಗಾಗಿ ಅವರ ಉಡುಗೆ ತೊಡುಗೆಗಳಲ್ಲಿ ಮೇಲು ಕೀಳು ಅನ್ನೋ ಭಾವನೆ, ಬಡವ ಬಲ್ಲಿದ ಅನ್ನೋ ಭಾವನೆ ಬರಬಾರದು.
ಎಸ್, ಸಂಸತ್ ಮೇಲಿನ ಸ್ಮೋಕ್ ಬಾಂಬ್ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೊದಲ ಬಾರಿಗೆ pratap simha ಅವರು ಪ್ರತಿಕ್ರಿಯೆಯನ್ನ ಈ ರೀತಿ ಕೊಟ್ಟಿದ್ದಾರೆ.
ಉದ್ದೇಶವನ್ನು ಅರ್ಥ ಮಾಡ್ಕೊಬೇಕು. ಹಿಜಾಬ್ ವಿಚಾರನೂ ಕೂಡ ಬಿಜೆಪಿ ಸರ್ಕಾರ ಈಗ ಬಂದಾಗ, ಇದು ಬೆಳಕಿಗೆ ಬಂದಾಗ ಅಥವಾ ದೊಡ್ಡ
ನಾನೇನು ಅಂತ ನನ್ನ ಕ್ಷೇತ್ರದ ಜನರಿಗೆ ಗೊತ್ತು, ಜನರು ಏನು ಅವರ ದಾರಿ ತಪ್ಪಿಸೋದಕ್ಕೆ ಸಾಧ್ಯ ಆಗೋದಿಲ್ಲ, ಇದನ್ನ ರಾಜಕೀಯ ಮಾಡ್ತಾ ಇದ್ದಾರೆ, ಆದ್ರೆ ನನ್ನ ಜನರಿಗೆ ನಾನೇನು ಅನ್ನೋದು ಗೊತ್ತಿದೆ ಅಂತ ಹೇಳಿದ್ರು. ಜೊತೆಗೆ ಸಿದ್ದರಾಮಯ್ಯ ಅವರು ಶಾಲಾ ಕಾಲೇಜುಗಳಲ್ಲಿ ಹಿಜಾಬ್ ನಿಷೇಧವನ್ನ ವಾಪಸ್ ತೆಗೆದುಕೊಳ್ಳುವಂತಹ ಹೇಳಿಕೆಯನ್ನ ಏನ್ ನೀಡಿದ್ರು ಅದಕ್ಕೆ ಸಹ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಸಮವಸ್ತ್ರ ಅನ್ನೋದು ಶಾಲೆಯಲ್ಲಿ ಆ ಎಲ್ಲ ವಿದ್ಯಾರ್ಥಿಗಳು ಸಮಾನರು ಅನ್ನೋದನ್ನ ತೋರಿಸೋದಕ್ಕಿರೋದು, ಕೇವಲ ಇದು ನಮ್ಮಲ್ಲಿ ಮಾತ್ರ ಇರೋದಲ್ಲ, ಎಲ್ಲ ಕಡೆನೂ ಸಹ ಸಮವಸ್ತ್ರದ ಪದ್ಧತಿ ಇದೆ, ಅದೇ ನಮ್ಮ ರಾಜ್ಯದಲ್ಲೂ ಸಹ ಮುಂದುವರಿಬೇಕು ಅನ್ನುವಂತಹ ಒಂದು ಆಶಯವನ್ನು ವ್ಯಕ್ತಪಡಿಸಿದ್ದಾರೆ. ಇದು pratap simha ಅವರು ಸಂಸತ್ನಲ್ಲಿ ಆದಂತಹ ದಾಳಿ ಬಗ್ಗೆ ಮೊದಲು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಪಾಸನ್ನ, ಮನೋರಂಜನ್ಗೆ ಪಾಸನ್ನ pratap simha ಅವರು ಕೊಟ್ಟಿದ್ರು ಅನ್ನುವಂತಹ ಕಾರಣಕ್ಕೆ ವಿಪಕ್ಷಗಳು ಆಕ್ರೋಶ ವ್ಯಕ್ತಪಡಿಸಿದ್ರು. ಅದಕ್ಕಾಗಿ ಇವತ್ತು ಮೊದಲು ಮೌನ ಮುರಿದಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.